ಎಕ್ಕಾರಿನ ಬಂಟರ ಸಂಘದ ವತಿಯಿಂದ ಬಂಟರ ಭವನದ ಉದ್ಘಾಟನಾ ಸಮಾರಂಭ ಇಂದು ನಡೆಯಿತು. ಈ ಸಂದರ್ಭ ಸಾಂಸ್ಕೃತಿಕ ಕಾರ್ಯಕ್ರಮ ಕೂಡ ನಡೆಯಿತು. ಬಳಿಕ ನಡೆದ ಸಭಾ ಕಾರ್ಯಕ್ರಮದಲ್ಲಿ ಬಂಟರ ಭವನ ನಿರ್ಮಾಣಕ್ಕೆ ಸಹಾಯ ಮಾಡಿದ ದಾನಿಗಳನ್ನ ಮತ್ತು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಸಾಧಕರನ್ನ ಸನ್ಮಾನಿಸಲಾಯಿತು. ಈ ಸಂದರ್ಭ ಮಾತನಾಡಿದ ಶ್ರೀದೇವಿ ಸಮೂಹ ಶಿಕ್ಷಣ ಸಂಸ್ಥೆಗಳ ಸ್ಥಾಪಕಾಧ್ಯಕ್ಷ ಎ ಸದಾನಂದ ಶೆಟ್ಟಿ, ಎಕ್ಕಾರು ಬಂಟರ ಸಂಘದ ಸದಸ್ಯರ ಸಾಧನೆಯನ್ನ ಹಾಡಿ ಹೊಗಳಿದ್ರು. ಅಲ್ಲದೆ ಇಂತಹ ಕಾರ್ಯಕ್ರಮಗಳನ್ನ ಮಾಡಬೇಕಾದ್ರೆ ಗಟ್ಟಿತನ ಬೇಕು ಅಂತ ಹೇಳಿದ್ರು. ಈ ಸಂದರ್ಭ ಹಲವಾರು ಗಣ್ಯರು ಪಾಲ್ಗೊಂಡಿದ್ರು.
ಬಿಲ್ಡಿಂಗ್ ಪಾಡ್ರೆ ಅವೇನು ಉದ್ಘಾಟನೆ ಮಲ್ತು ಕೊರ್ಪಿನ ಶಕ್ತಿ ಬತ್ತೀನಿ ಸಂತೋಷನ್ನ ಆತನ ಸಂತೋಷನೇ ಏರಿಂದ ಹಿಂಗೆ ಗೊತ್ತಿತ್ತಿಜಿ. ಇತ್ತ ಎನ್ನ ಭಾರಿ ಆತ್ಮೀಯರು ಪ್ರತಿಯೊಂದು ಕಾರ್ಯಕ್ರಮಲ ಆರು ಮೇಧಾವಿ ಎಡ್ಡೆ ಬುದ್ಧಿವಂತಿಗದಾರು. ಒಂಜಿ ಕೈಗೆ ಫೋನ್ ತಂಡ ಕಲೆಕ್ಷನ್ ಮಲ್ಪುಂಡಿ ಲೆಕ್ಕ ಅವನು ಬುಡ್ಪಿನೇಜಾರು. ಹೊಸ ಹೊಸ ಕ್ರಮ ನಾಡೋದು ಇಂಚ ಮಲ್ಪುಣ ಒಂದು ಕಾಸು ಸಂಘವು. ಅಂಚೆನೆ ವಿವೇಕನ್ನೇ ಅಸೇಗೋಲಿ ಬಂಟ್ ಸಂಘ ಇರುವ ಸಂತ ಜಾಗಡ್ ಏತ್ ಮಾಲ ಬಿಲ್ಡಿಂಗ್ ಕಟ್ಟುತ್ತಾರೆ. ಅವೇನು ತೂನ ಮಾತ ಭಾರಿ ಖುಷಿ ಆಪುಂಡು.
ಸಂತೋಷನ್ನೇ ಡೊನೇಷನ್ಗೆ ತೊಂಡ್ರೆಪ್ಪು ಅತ್ತ ಅದ್ವಿತೀಯನಂಚಿನ ಸಾಧನೆಯನ್ನು ಪೂರ್ಣಡು ಮಲ್ದೆರಂದು ಪನ್ನಗ ಒಂಜಿ ಆತ ಪೊರ್ತು ಎಂಕ್ ಸಿಂಹಾವಲೋಕನ ಮಲ್ಪಡಪುಂಡು. ಎನ್ನ ಈ ಸಾಧನೆದ ಪಿದರಡು ಸದಾನಂದ ಶೆಟ್ಟರಂಚಿನ ಮಹಾದಾನಿಲ್ನ ಒಂಜಿ ಆಶೀರ್ವಾದ ಉಂಡು ಬಂದುಲೆ. ದಾಯಗಂದ ಪಂಡ ಕುಡ್ಲದಂಚಿನ ಊರುಡ್ಲ ಕುಲೊಂದು ಎಂಗಲ್ನ ಪೂನಡುವರಿ ಮಹಾದಾನಿ ಉಲ್ಲೇರು ಜಗನ್ನಾಥ ಶೆಟ್ರು ಇನಿ ಪೂನ ಬಂಟ ಭವನಗು ಮೂಜರೆ ಕೋಟಿ ಕುರ್ತಿನಂಚಿನ ಮಲ್ಲ ವ್ಯಕ್ತಿನ ಯಾನ ನೆನೆತಿ.